NAYANA BHARGAVA NEWS ಮುಖ್ಯಾಂಶಗಳು. ಅಜಾತಶತ್ರು ರಮೇಶ ಜಿಗಜಿಣಗಿ ಅವರಿಗೆ ಸಚಿವ ಸ್ಥಾನಕ್ಕಾಗಿ ಒತ್ತಾಯ. ಸಂಸದ ರಮೇಶ್ ಜಿಗಜಿಣಗಿ ಅವರಿಗೆ ಸಚಿವ ಸ್ಥಾನ ನೀಡಲು ಆಗ್ರಹ. ವಾರ್ತೆಗಳ ವಿವರ. ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಸತತ ನಾಲ್ಕನೇ ಬಾರಿ ಬಿಜೆಪಿಯಿಂದ ಆಯ್ಕೆಯಾಗಿರುವ ಮತ್ತು ಈ ಹಿಂದೆ ಚಿಕ್ಕೋಡಿ ಕ್ಷೇತ್ರದಲ್ಲಿ ಮೂರು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದ ಸಂಸದ ರಮೇಶ್ ಜಿಗಜಿಣಗಿ ಅವರಿಗೆ ನರೇಂದ್ರ ಮೋದಿಯವರ 3.0 ಸಚಿವ ಸಂಪುಟದಲ್ಲಿ ಸೂಕ್ತ ಸ್ಥಾನಮಾನ ಕೊಡಬೇಕು ಎಂದು ಬಿಜೆಪಿ ಮುಖಂಡರು ಆಗ್ರಹಿಸಿದರು. ಪಟ್ಟಣದ ಹುಡುಕು ಹತ್ತಿರ ಇರುವ ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯೆ ಚಂದ್ರಕಲಾ ಲೊಟಗೇರಿಯವರ ನಿವಾಸದಲ್ಲಿ ಶನಿವಾರ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಬಿಜೆಪಿ ಮುಖಂಡರು ಆಗ್ರಹಪಡಿಸಿದರು. ರಾಜಕೀಯ ಕ್ಷೇತ್ರದಲ್ಲಿ ಯಾವುದೇ ಕಪ್ಪು ಚುಕ್ಕಿಯನ್ನ ಇಲ್ಲದಂತಹ ಸರಳ ಸಜ್ಜನಿಕೆಯ ದಲಿತ ನಾಯಕ ಸಂಸದ ರಮೇಶ್ ಜಿಗಜಿಣಗಿ ಅವರಿಗೆ ನೂತನ ಕೇಂದ್ರ ಸಂಪುಟದಲ್ಲಿ ಸಚಿವ ಸ್ಥಾನ ನೀಡಬೇಕು ಎಂದು ನಿಕಟಪೂರ್ವ ಭೂ ನ್ಯಾಯ ಮಂಡಳಿಯ ಸದಸ್ಯ ನ್ಯಾಯವಾದಿ ಎಸ್_ಹೆಚ್_ಲೊಟಗೇರಿ ಆಗ್ರಹಿಸಿದರು. ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿಯ ಏಕೈಕ ಬಿಜೆಪಿ ಸಂಸದರಾಗಿದ್ದು ಸತತ 7 ಬಾರಿ ಸಂಸದರಾಗಿರುವ ರಮೇಶ್ ಜಿಗಜಿಣಗಿ ಅವರಿಗೆ ಸಚಿವ ಸ್ಥಾನ ನೀಡುವ ಮೂಲಕ ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರಾತಿನಿಧ್ಯ ನೀಡಿದಂತಾಗುತ್ತದೆ ಎಂದರು.
ಈ ಬಿಜಾಪುರ ಜಿಲ್ಲಾ ಮಾನ್ಯ ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ನೂತನ ಕೇಂದ್ರ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ಕೊಡಿಸುವ ಕುರಿತು ಆಗ್ರಹ ಐತಿ. ಜಿಗಜಿಣಗಿ ಸಾಹೇಬರು ಸತತವಾಗಿ 7ನೇ ಬಾರಿಗೆ ಸಂಸದರಾದ ಆಯ್ಕೆಯಾಗಿದ್ದು ಮತ್ತು ಅವರ ಜೀವನದಲ್ಲಿ 9ನೇ ಬಾರಿ, ಅಂದರೆ 2 ಸಲ ಶಾಸಕರಾಗಿ 7 ಬಾರಿ ಸಂಸದರಾಗಿ ಆಗಿರುತ್ತಾರೆ. ಮತ್ತು ಈ ರಮೇಶ್ ಜಿಗಜಿಣಗಿ ಸಾಹೇಬರು ಸಂಸದರಾಗಿ ಆಯ್ಕೆ ಆದ ನಂತರ ಈ ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದಲ್ಲಿ ಏಕೈಕ ದಲಿತ ವ್ಯಕ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದಲ್ಲಿ ಏನಂದ್ರೆ ಈ BJP ಸ್ಥಾನಗಳನ್ನು ಭಾಳ ಅತಿ ಕಡಿಮೆ ಆಗಿದೆ. ಬಿಜಾಪುರ ಜಿಲ್ಲೆ, ಉತ್ತರ ಕರ್ನಾಟಕದಂಥ ಬಿಜಾಪುರ ಜಿಲ್ಲೆಗೆ ದಲಿತ ವ್ಯಕ್ತಿ ಏಕೈಕ ವ್ಯಕ್ತಿ ಆಗಿರೋದ್ರಿಂದ ಮತ್ತು ಸರಳ ಸಜ್ಜನಿಕೆ ವ್ಯಕ್ತಿ ಆಗಿರೋದ್ರಿಂದ ಇವರಿಗೆ ಕೇಂದ್ರ ಮೋದಿಯವರ ಕೇಂದ್ರ ಸಚಿವ ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಕೊಟ್ರೆ ನಾವು ಕೊಡಬೇಕಂತ ನನ್ನಲ್ಲಿ ಆಗ್ರಹ ಐತಿ. ಮತ್ತು ಅದೇ ರೀತಿಯಾಗಿ ಯಾವುದೇ ತಮ್ಮ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆ ಇರುವುದಿಲ್ಲ. ಆ ಕಪ್ಪು ಚುಕ್ಕೆ ಮತ್ತು ಅನುಭವವುಳ್ಳ ರಾಜಕೀಯವರಾಗಿರೋದರಿಂದ ಎಲ್ಲರ ಜೊತೆ ಬೆರೆಯುವುದರಿಂದ ನಾವು ಅವರಿಗೆ ಸಚಿವ ಸ್ಥಾನವನ್ನು ಕೊಡಬೇಕು ಅಂತೇಸಿ ನಮ್ಮಲ್ಲಿ ಬೇಡಿಕೆ ಇದೆ.
ವಿಜಯಪುರ ಜಿಲ್ಲೆಗೆ ವಿಶೇಷ ಪ್ರಾತಿನಿಧ್ಯ ನೀಡಲು, ಇಲ್ಲಿನ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಸದನದಲ್ಲಿ ಧ್ವನಿ ಎತ್ತಲು ಸಂಸದ ರಮೇಶ್ ಜಿಗಜಿಣಗಿ ಅವರಿಗೆ ಕೇಂದ್ರ ಸಂಪುಟದಲ್ಲಿ ಸಚಿವ ಸ್ಥಾನವನ್ನ ನೀಡಬೇಕು. ಸಂಸದ ರಮೇಶ್ ಜಿಗಜಿಣಗಿ ಅವರು ಸಚಿವ ಸ್ಥಾನಕ್ಕೆ ಅರ್ಹ ಹಿರಿಯ ನಾಯಕರಾಗಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ನಾಯಕರು ಅನುಭವಿ ನಾಯಕರಿಗೆ ಸಚಿವ ಸ್ಥಾನ ನೀಡಲು ಆಗ್ರಹಿಸಬೇಕು ಎಂದು ಎಚ್ ಲೊಟಗೇರಿ ವಕೀಲರು ಈ ವೇಳೆ ಒತ್ತಾಯಿಸಿದರು.
ಮುಖ್ಯ ಬಿಜಾಪುರ ಜಿಲ್ಲೆಗೆ ಮಂತ್ರಿ ಸ್ಥಾನ ಕೊಟ್ಟಂದ್ರೆ ಕ್ಯಾಬಿನೆಟ್ನಾಗ ದನಿ ಎತ್ತಾಕ ಅನುಕೂಲ ಆಗುತ್ತೆ ಅನ್ನುವಂಥ ಉದ್ದೇಶಕ್ಕೇ ನಾವು ಇದು ಮೀಟಿಂಗ್ ಆಗ್ರಹ, ಅವ್ರಿಗೆ ಸಚಿವ ಸ್ಥಾನ ಕೊಡುವಂಥ ಆಗ್ರಹ ಮಾಡೋದು.
ಬಿಜೆಪಿ ಪಕ್ಷದ ಹಿರಿಯ ಮುಖಂಡ ಹೇಮರೆಡ್ಡಿ ಮೇಟಿ ಮಾತನಾಡಿ, ಕಳೆದ ಹಲವು ದಶಕಗಳಿಂದ ಎಲೆಮರೆಯ ಕಾಯಂತೆ ಯಾವುದೇ ಪ್ರಚಾರವನ್ನು ಬಯಸದೆ ಸಂಸದ ರಮೇಶ್ ಜಿಗಜಿಣಗಿ ಅವರು ಅಭಿವೃದ್ಧಿ ಕಾರ್ಯವನ್ನು ಮಾಡುತ್ತಾ ಬಂದಿದ್ದಾರೆ. ಎಲ್ಲರೊಂದಿಗೆ ಒಳ್ಳೆಯ ಬಾಂಧವ್ಯವನ್ನು ಹೊಂದಿರುವ ರಮೇಶ್ ಜಿಗಜಿಣಗಿ ಅವರು ದಲಿತ ನಾಯಕರು ಆಗಿದ್ದಾರೆ. ಅವರಿಗೆ ಸಚಿವ ಸ್ಥಾನ ನೀಡಿದರೆ ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಜಿಲ್ಲೆಯ ಅಭಿವೃದ್ಧಿ ಕಾರ್ಯವನ್ನ ಮಾಡುತ್ತಾರೆ. ಹೀಗಾಗಿ ಕೇಂದ್ರ ನಾಯಕರು ಸಂಸದ ರಮೇಶ್ ಜಿಗಜಿಣಗಿ ಅವರಿಗೆ ಸಚಿವ ಸ್ಥಾನವನ್ನ ನೀಡಬೇಕು ಎಂದು ಒತ್ತಾಯಿಸಿದರು.
ಕೆಲಸ ಮಾಡ್ಯಾರ. ಜಿಲ್ಲೆಯೊಳಗೆ ಹೆಚ್ಚು ಕಡಿಮೆ ಸುಮಾರು ಕೋಟಿ ಅನುದಾನ ತಂದಾರ, ಲಕ್ಷಗಟ್ಟಲೆ. ಆದ್ರೆ ಅವ್ರು ಯಾರಿಗೂ ಪ್ರಚಾರ ಪ್ರಿಯರಲ್ಲ. ಒಂದೇದು ಸಾದಾ ಜೀವಿಗಳು, ಸಿಂಪಲ್ ಲೈಫ್ ಅವ್ರದ್ದು. ಪ್ರತಿಯೊಬ್ಬ ಜನಸಾಮಾನ್ಯರ ಜೊತೆ ಒಡನಾಟ ಅವ್ರದ್ದು ಅತಿ ಉತ್ತಮ ಬಾಂಧವ್ಯಗಳನ್ನ ಇಟ್ಕೊಂಡಾರ, ಸಣ್ಣವರಿರಲಿ ದೊಡ್ಡವರಿರಲಿ. ಪ್ರತಿಯೊಂದು ವಿಷಯಕ್ಕೂ ಒಬ್ಬ ಸಣ್ಣ ಕಾರ್ಯಕರ್ತ ಫೋನ್ ಮಾಡಿದ್ರು ಇವತ್ತಿನವರೆಗೆ ಫೋನ್ ಎತ್ತಿಲ್ಲ ಅನ್ನುವಂಥ ಕಂಪ್ಲೇಂಟೇ ಇಲ್ಲ. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿ ಜನಸಾಮಾನ್ಯರ ಫೋನ್ ಸಹಿತ ಅವಾಗ ಏನರ ಅವರು ಒಂದು ಪಾರ್ಲಿಮೆಂಟ್ದಾಗಾರ ಇರಲಿ ಅಥವಾ ಎಲ್ಲಿ ಯಾವ್ದಾರ ಸಭೆಯೊಳಗಿದ್ರು ಕೂಡ ಒಂದೊಂದು 10 ನಿಮಿಷನೋ ಅರ್ಧ ತಾಸು ಬಿಟ್ಟು ಅವರಿಗೆ ಉತ್ತರ ಕೊಡುವಂಥ ಸಾಮಾನ್ಯರಲ್ಲಿ ಅವರು ಒಬ್ಬರು. ಅದಕ್ಕೆ ಸಾಮಾನ್ಯರ ಜೊತೆ ಹೆಚ್ಚು ಒಡನಾಟ ಇರೋದ್ರಿಂದ ಎಲ್ಲರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಅವರು ಸಾಕಷ್ಟು ಎಲೆಮರೆ ಕಾಯಿಯಂಗೆ ಕೆಲಸ ಮಾಡ್ಯಾರ. ಮತ್ತು ಅದೊಂದು ದಲಿತ ಸಮುದಾಯಕ್ಕೆ ಅವರು ಹಿರಿಯರದಾರ, ಪ್ರಾಧಾನ್ಯತೆ ಕೊಡ್ಬೇಕಂತ ನಮ್ಮ ರಾಜ್ಯದಲ್ಲಿ ಕೂಡ ಇವತ್ತು ನಮ್ಮ ರಾಜ್ಯ ನಾಯಕರ ಜೊತೆನೂ ಅತ್ಯಂತ ಅವಿನಾಭಾವ ಸಂಬಂಧ ಇಟ್ಕೊಂಡು ಹೈದರಾಬಾದ್ ಕರ್ನಾಟಕ ಅಲ್ಲಿ ಏನಿದು ಮುಂಬೈ ಕರ್ನಾಟಕದಲ್ಲಿ ದಲಿತರಲ್ಲಿ ಇವರೊಬ್ಬರೇ ಆರಿಸಿ ಬಂದಿರೋದ್ರಿಂದ ಸುಮಾರು 45ರಿಂದ 50 ವರ್ಷ ರಾಜಕೀಯ ಅನುಭವ ಉಳ್ಳವರಿದ್ದಾರೆ. ಅವರಿಗೆ ಈ ನಮ್ಮ ಉತ್ತರ ಕರ್ನಾಟಕದ ಒಂದು ವತಿಯಿಂದ ಮಂತ್ರಿ, ಹೊಸ ನೂತನ ಸಚಿವ ಸಂಪುಟದಲ್ಲಿ ಮಂತ್ರಿ ಸ್ಥಾನ ಕೊಟ್ಟರೆ ನಮ್ಮದೆಲ್ಲರದು ಸಂತೋಷ ಆಗ್ತದೆ ಅನ್ನುವಂಥ.
ಮುದ್ದೇಬಿಹಾಳ್ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್ ಮಾತನಾಡಿ, ಕಳೆದ ಒಂದು ದಶಕಗಳಲ್ಲಿ ವಿಜಯಪುರ ಜಿಲ್ಲೆಗೆ ಯಾವ ಪ್ರಾತಿನಿಧ್ಯವನ್ನ ಸರ್ಕಾರ ನೀಡಿಲ್ಲ. ರಮೇಶ್ ಜಿಗಜಿಣಗಿ ಅವರಿಗೆ ಸಚಿವ ಸ್ಥಾನ ನೀಡಿದರೆ ಅಖಂಡ ವಿಜಯಪುರ ಜಿಲ್ಲೆಗೆ ಆದ್ಯತೆಯನ್ನ ನೀಡಿದಂತಾಗುತ್ತದೆ. ಈ ನಿಟ್ಟಿನಲ್ಲಿ ನಾವು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಜೆಪಿ ನಡ್ಡಾ, ಅಮಿತ್ ಶಾ ಅವರಿಗೆ ಪತ್ರವನ್ನ ಬರೆಯುತ್ತೇವೆ ಮತ್ತು ಮಾಧ್ಯಮದ ಮೂಲಕ ಸಚಿವ ಸ್ಥಾನಕ್ಕೆ ಒತ್ತಾಯಿಸುತ್ತೇವೆ ಎಂದರು.
ಸತತವಾಗಿ ಸಂಸದರಾಗಿ ಆಯ್ಕೆಯಾಗ್ಯಾರ. ಅದು ಅಲ್ಲದೆ ನಮ್ಮ ಜಿಲ್ಲಾಕ್ಕೆ ಪ್ರಾತಿನಿಧ್ಯ ಸಲುವಾಗಿ.
ಇನ್ನೂ ಸಚಿವ ಸಂಪುಟದಲ್ಲಿ ನಮ್ಮ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಅದಕ್ಕೆ ಪಕ್ಷ ಸ್ವಲ್ಪ ತಳಮಟ್ಟ ಬಲಿಷ್ಠವಾಗಿ ಬೆಳಿಬೇಕಪ್ಪ ಅಂದ್ರೆ ನಮ್ಮ ಜಿಲ್ಲಾಕ್ಕೆ ಪ್ರಾತಿನಿಧ್ಯ ಕೊಡಬೇಕು. ಅದ್ರಾಗ ಕಪ್ಪು ಚುಕ್ಕೆ ಇಲ್ಲ, ಇಲ್ಲಿವರೆಗೂ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅವ್ರ ಹೆಸರ ಮೇಲೆ, ಜಿಗಜಿಣಗಿಯವ್ರ ಹೆಸರ ಮೇಲೆ. ಮತ್ತು ಇನ್ನೊಂದು, ಎಲ್ಲರನ್ನೂ ಕೂಡಿಸ್ಕೊಂಡು ಒಗ್ಗಟ್ಟಾಗಿ ಹೋಗುವ ಒಂದು ಸ್ವಭಾವ ಐತೆ. ಹೀಗಾಗಿ ಅವ್ರು ಕೊಟ್ಟಿದ್ದೇ ಆದ್ರೆ ಜಿಲ್ಲಾ ಮತ್ತು ನಮ್ಮ ಇದ್ರಾಗ ಎರಡು ಜಿಲ್ಲೆ, ಈ ಅಖಂಡ ಬಿಜಾಪುರ ಜಿಲ್ಲೆಗೆ ಆದ್ಯತೆ ಕೊಟ್ಟಂಗೆ ಅಂತೇಳಿ ನಾವು ಮಾನ್ಯ ನರೇಂದ್ರ ಮೋದಿ ಅವರಿಗೆ ಹಾಗೂ ಜೆಪಿ ನಡ್ಡಾ ಸಾಹೇಬರಲ್ಲಿ ವಿನಂತಿ ಮಾಡ್ಕೊತೀವಿ. ಅದು ಕೊಟ್ಟರೆ ನಮ್ಮ ಪಕ್ಷ ಸ್ವಲ್ಪ ಜಿಲ್ಲೆ ಎರಡೂ ಅಖಂಡ ಬಿಜಾಪುರ ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡಲು ನಾವು ವಿನಂತಿಸ್ಕೊಳ್ತೀವಿ.
ರಮೇಶ್ ಜಿಗಜಿಣಗಿ ಅವರು ತಮ್ಮ ಸಂಸತ್ ಸದಸ್ಯತ್ವದ ಅವಧಿಯಲ್ಲಿ ವಿಜಯಪುರ ಜಿಲ್ಲೆಯ ಮಹತ್ವದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಕೂಡ್ಗಿ ಹತ್ತಿರ ಎನ್ಟಿಪಿಸಿ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ ಸ್ಥಾಪಿಸುವಲ್ಲಿ, ವಿಮಾನ ನಿಲ್ದಾಣ, ರೈಲು ಮಾರ್ಗ ಮತ್ತು ಸೇವೆ ವಿಸ್ತರಣೆಯಲ್ಲಿ, ರಾಜ ಹೆದ್ದಾರಿಯನ್ನ ಮೇಲ್ದರ್ಜೆಗೆ ಏರಿಸುವಲ್ಲಿ ಇವರ ಶ್ರಮ ಸಾಕಷ್ಟಿದೆ. ಲಕ್ಷಾಂತರ ಕೋಟಿ ಅನುದಾನವನ್ನು ಜಿಲ್ಲೆಯ ಅಭಿವೃದ್ಧಿಗೆ ಕೇಂದ್ರದಿಂದ ತಮ್ಮ ಅವಧಿಯಲ್ಲಿ ತಂದುಕೊಟ್ಟಿದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಸ್ಪಂದಿಸುವ ಇಂತಹ ನಾಯಕರು ಸಚಿವರಾಗುವುದು ಅವಶ್ಯವಿದೆ ಅನ್ನೋದನ್ನು ವರಿಷ್ಠರಿಗೆ ಮನವರಿಕೆ ಮಾಡುತ್ತೇವೆ ಎಂದು ಈ ವೇಳೆ ಬಿಜೆಪಿ ಮುಖಂಡರು ಮಾಧ್ಯಮದವರಿಗೆ ತಿಳಿಸಿದರು. ಈ ವೇಳೆ ಬಿಜೆಪಿ ಪಕ್ಷದ ಮುಖಂಡ ಮಲ್ಲಯ್ಯ ಬಿರಾದಾರ್ ಚಂಡಿ ಉಪಸ್ಥಿತರಿದ್ದರು.